Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. So ಇವತ್ತು ಮತ್ತಷ್ಟು ಕಾಟನ್ ಕಲೆಕ್ಷನ್ಸ್ ಜಾಸ್ತಿ ಬಂದಿರೋದ್ರಿಂದ ಇನ್ನೊಮ್ಮೆ ನಿಮಗೆ ತೋರಿಸೋಣ ಅಂತ ಹೇಳಿ ನಾನು ರೆಡಿ ಆಗಿದ್ದೀನಿ. ಹಾಗೆ ನನ್ನ ಕಲೆಕ್ಷನ್ಗೆ ಮತ್ತೊಂದು ಸೀರೆ, ನಮ್ಮಲ್ಲಿ ಸಿಗುವಂತ ಕಾಟನ್ ಬಾಟಿಕ್ ಸೀರೆ, ರೆಡ್ ಕಲರ್ ಕಾಟನ್ ಬಾಟಿಕ್ ಸೀರೆ. ನೀವು ನೋಡ್ಬೋದು, ಬ್ಯೂಟಿಫುಲ್ ಆಗಿರೋ ಕಾಟನ್ ರೆಡ್ ಬಾಟಿಕ್ ಸೀರೆ. ಈ ರೆಡ್ ಬಾಟಿಕ್ ಸೀರೆಗೆ ನನಗೆ ನಿಮ್ಗೆಲ್ಲ ಗೊತ್ತು, ಸ್ವಲ್ಪ ಕಾಂಟ್ರಾಸ್ಟ್ ಬ್ಲೌಸಸ್ ಇಷ್ಟ. ಇದರಲ್ಲಿ ಯೆಲ್ಲೋ ಪ್ರಿಂಟ್ಸ್ ಹೆಚ್ಚಾಗಿರೋದ್ರಿಂದ ನನ್ನ ಹತ್ರ ಇದ್ದಂಥ ಇಕ್ಕತ್ ಯೆಲ್ಲೋ ಕಲರ್ ಬ್ಲೌಸ್ನ ನಾನು ಹಾಕಿದ್ದೀನಿ. ಸಖತ್ ಬ್ಯೂಟಿಫುಲ್ ಕಾಂಬಿನೇಷನ್ ಆ್ಯಕ್ಚುಲಿ. ನಿಜ ಹೇಳ್ಬೇಕಂದ್ರೆ ಇದಕ್ಕಿನ್ನ ಫಾಲ್ ಕೂಡ ಹಾಕ್ಸಿಲ್ಲ, ಬಟ್ ಉಟ್ಕೊಂಡು ತೋರಿಸ್ಬೇಡ ನಿಮ್ಗೆ ಹೇಗೆ ಕಾಣಿಸುತ್ತೆ ಅಂತ ನಿಮಗೂ ಒಂದು ಐಡಿಯಾ ಬರಲಿ ಅಂತೇಳಿ ನಾನು ಉಟ್ಕೊಂಡಿದ್ದೀನಿ. ನೋಡ್ಬೋದು, ಸಖತ್ ಬ್ಯೂಟಿಫುಲ್ ಆಗಿ ಕಲರ್ ಇದು, ಬ್ರೈಟ್ ರೆಡ್. ಹಾಗೆ ಇದಕ್ಕೆ ಕಾಂಟ್ರಾಸ್ಟ್ ಯೆಲ್ಲೋ ಬ್ಲೌಸ್ ನಾನು ಹಾಕಿದ್ದೀನಿ. ನೀವು ಬೇಕಾದ್ರೆ ಇದರಲ್ಲೇ ಬ್ಲೌಸ್ ಕೂಡ ಬರುತ್ತೆ, red colour blouse plain plus border ಬರುತ್ತೆ. ನಿಮ್ಗೆ ಅದಾದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಈ ತರ ಯೆಲ್ಲೋ ಕಲರ್ ಕೂಡ ಮ್ಯಾಚ್ ಮಾಡ್ಬೋದು. ಎಷ್ಟೆಲ್ಲ ಕಾಟನ್ ಕಲೆಕ್ಷನ್ಸ್ ಬಂದಿದೆ, ಬನ್ನಿ ಒಮ್ಮೆ ತೆಗೆದು ತೋರಿಸ್ತೀನಿ ನಿಮ್ಗೆ. ಹಾಗೆ ಉಟ್ಟ ಮೇಲೆನೆ ಬ್ಯೂಟಿಫುಲ್ ಆಗಿ ಕಾಣಿಸುವಂತ ಒಂದಷ್ಟು ಸೀರೆಗಳಿದೆ, ತೋರಿಸ್ತೀನಿ ಯಾವ್ದಂತ. ಆಕ್ಚುಲಿ ಅದೇ ಎಷ್ಟಂತ ತಗೊಳ್ಳಿ, ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನು ಒಂದ್ಸಲ ಉಟ್ರೆ ಮತ್ತೆ ಅದು ಇಟ್ಕೋಬೇಕಾಗುತ್ತೆ. ಇದು ಬ್ಯೂಟಿಫುಲ್ saree, ಈ blue and dark blue, navy blue contrast blouse, contrast ಸೆರಗು ಬರುತ್ತೆ. ತುಂಬಾ ಬ್ಯೂಟಿಫುಲ್ ನೋಡಿ. ಇದು ಸೆರಗು, ಇದು ಪೂರ್ತಿ ಸೀರೆ ಈ ರೀತಿಯಾಗಿ ಬರುತ್ತೆ. ಹಾಗೆ ಕುಚ್ಚು ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಒಂದಷ್ಟು ಕಲೆಕ್ಷನ್ಸ್ ತೋರಿಸ್ತೀನಿ ಇವಾಗ. ಹಾಗೆ ಕಾಟನ್ ಅಲ್ಲಿ wine colour batik saree ನೋಡಿ, ಎಷ್ಟು ಬ್ಯೂಟಿಫುಲ್ ಬ್ರೈಟ್ ಆಗಿದೆಲ್ಲ. ಈ ಕಲರ್ ಲಿಪ್ಸ್ಟಿಕ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ದಯವಿಟ್ಟು ಸ್ವಲ್ಪ ಕ್ಷಮೆ ಇರಲಿ, ನನ್ನ ವಾಯ್ಸ್ ಇನ್ನೂ ಸರಿ ಹೋಗಿಲ್ಲ. ನೀರಿನ ಡಿಫ್ರೆನ್ಸ್ ಆಗಿರೋದ್ರಿಂದ, ಸ್ವಲ್ಪ ವ್ಯತ್ಯಾಸ ಆಗಿರೋದ್ರಿಂದ ವಾಯ್ಸ್ ಹೋಗಿದೆ. ನೋಡ್ಬೋದು, ಇದು ವೈನ್ ಕಲರ್ ಕಾಟನ್ ಬಾಟಿಕ್ ಸೀರೆ. ಹಾಗೆ ನೇವಿ ಬ್ಲೂ ಕಾಟನ್ ಬಾಟಿಕ್ ಸೀರೆ. ಏನ್ ನಾನು ಉಟ್ಟಿದ್ದೀನಲ್ಲ ಇದೇ ತರ ಇರುತ್ತೆ ಸೀರೆಗಳು, ಬಟ್ ಕೆಲವೊಂದು ತುಂಬಾ ಸಾಫ್ಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿದೆ. ನೇವಿ ಬ್ಲೂ ಇದಂತೂ ಸಿಕ್ಕಾಪಟ್ಟೆ ಸೇಲ್ ಮಾಡಿದೀವಿ. ಸ್ಟಾರ್ಟಿಂಗ್ ಬಂದಾಗ ನೇವಿ ಬ್ಲೂ ಅಂತೂ ಸಿಕ್ಕಾಪಟ್ಟೆ ಕಳ್ಸಿದೀವಿ ಸೀರೆ ಎಲ್ರಿಗೂ. ಸೊ ಇದು ಬೇಕಾದ್ರೆ ಕರೆಕ್ಟಾಗಿ ಸ್ಕ್ರೀನ್ ಶಾಟ್ ಕಳಿಸಿ. ಹಾಗೆ ಇನ್ನೊಂದು ಎಲ್ಲರ favourite purple colour cotton batik ಸೀರೆ. ಹೆಚ್ಚು ಕಾಟನ್ನೇ ತೋರಿಸ್ತಾ ಇದ್ದೀನಿ ಇವತ್ತು. ಏನೆಲ್ಲ ಬಾಕಿ ಇದೆ ಅದನ್ನು ಕೂಡ ತೋರಿಸ್ಬಿಡ್ತೀನಿ. ಇದು ಕಾಟನ್ ಬಾಟಿಕ್ saree. ಕಾಟನ್ ಸೀರೆ ಹೇಗಿರುತ್ತೆ ಅದು ಒಂದು ಐಡಿಯಾ ಇರಬೇಕು ನಿಮಗೆ. ಸುಮಾರು ಜನ ಏನು ಮಾಡ್ತಾರೆ, ಕಾಟನ್ನ ತರ್ಸ್ಕೊಂಡು ನಮಗೆ ಇದು ಕಾಟನ್ ಬೇಕಾಗಿರ್ಲಿಲ್ಲ ಅಂತ ಹೇಳ್ತಾರೆ. ಆ ಥರ ಮಾಡಬೇಡಿ, ನಿಮ್ಗೆ ಇಷ್ಟ ಇದ್ರೆ ಮಾತ್ರ ತರ್ಸ್ಕೊಳ್ಳಿ. ಕಾಟನ್ ಸಾರಿಗಳಿದು. ಇದು cotton Rama green batik saree. ಹಾಗೆ ರೆಡ್ ಬಾಟಿಕ್ saree. ನಾನು ಉಟ್ಟಿರೋ ಸೀರೆಯಲ್ಲಿ ಯೆಲ್ಲೋ ಪ್ರಿಂಟ್ಸ್ ಬಂದಿದೆ, ಬಟ್ ಈ ಸೀರೆಯಲ್ಲಿ ವೈಟ್ ಬಾಟಿಕ್ ಮಾತ್ರ ಬಂದಿದೆ. ಸೊ ಇದು red cotton jute cotton saree.
ಸೇಮ್ ಇವಾಗೇನು ರೆಡ್ ತೋರಿಸಿದ್ನಲ್ಲ ಅದೇ ಥರ ಮರೂನ್ ಕಲರ್, ಸ್ವಲ್ಪ ಮರೂನ್ ಅಂತಲೂ ಬರಲ್ಲ, ಡಾರ್ಕ್ ರೆಡ್ ಅಂತ ಹೇಳ್ಬೋದು ನಾವು. ಅದರಲ್ಲಿ ಬಾಟಿಕ್ ಸೀರೆ, ಕಾಟನ್ ಬಾಟಿಕ್ ಸೀರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಕಲರ್ ಅಲ್ವಾ. ಈಗ ನಾನು ಉಟ್ಟಿರೋದು ಕೂಡ ಅದೇ ಕಲರ್. ಕಾಟನ್ ಬಾಟಿಕಲ್ಲಿ ಪ್ಯಾರೆಟ್ ಗ್ರೀನ್ ನೋಡ್ಬೋದು, ಪ್ಯಾರೆಟ್ ಗ್ರೀನ್ ಕಾಟನ್ ಬಾಟಿಕ್ ಸೀರೆ ಎಷ್ಟು ಚೆನ್ನಾಗಿದೆ ಕಲರ್. ಇದಕ್ಕೆ ಪಿಂಕ್ ಬ್ಲೌಸ್ ಹಾಕ್ರಿ, ನಿಜವಾಗ್ಲೂ ಸಕ್ಕತ್ತಾಗಿ ಕಾಣಿಸುತ್ತೆ. ಹಾಗೆ ಕಾಟನ್ ಬಾಟಿಕಲ್ಲಿ ಪೇಸ್ಟಲ್ ಸೀರೆ ನೋಡ್ಬೋದು ನೀವು. ಈ ಪೇಸ್ಟಲ್ ಪ್ರಿಂಟ್ಸ್ ಕೂಡ ಸಖತ್ ಬ್ಯೂಟಿಫುಲ್ ಆಗಿದೆ ಈ ಪ್ರಿಂಟ್ಸು. ಪೇಸ್ಟಲ್ ಸೀರೆ, ಇದಕ್ಕೊಂದು ಲೈಟ್ ಆಗಿ ಸಿಲ್ವರ್ ಬಾರ್ಡರ್ ಕೂಡ ಬರುತ್ತೆ ಎಲ್ಲ ಸೀರೆಗಳಿಗೂ. ಡಾರ್ಕ್ ಮರೂನ್ ಕಾಟನ್ ಬಾಟಿಕ್ ಸೀರೆ ನೋಡಿ, ಡಾರ್ಕ್ ಮರೂನ್. ಹಾಗೆ ಸಿಲ್ಕ್ ಸೀರೆ ನಿಮಗೆ ತೋರಿಸಿದ್ದೆ, ಬ್ಯೂಟಿಫುಲ್ ಸಿಲ್ಕ್ ಸೀರೆ. ಅದರಲ್ಲಿ ಬಾಂಧನಿ, ಪಿಂಕ್ ಕಲರ್ ಬಾಂಧನಿ ಸಿಲ್ಕ್ ಸೀರೆ, ಎಷ್ಟು ಚೆನ್ನಾಗಿದೆ ಬಟ್ಟೆ ಇದು. ಹಾಗೆ ಡಬಲ್ ಕಲರ್ ಸೀರೆ ಒಳಗೆ ಇಲ್ಲಿ ನೋಡ್ಬೋದು, ಸ್ಕೈ ಬ್ಲೂ ಮತ್ತೆ ಬ್ಲ್ಯಾಕ್, ಸ್ಕೈ ಬ್ಲೂ ಮತ್ತೆ ಬ್ಲ್ಯಾಕ್ ಕಾಂಬಿನೇಷನ್ಲಿ ಡಬಲ್ ಕಲರ್ ಸೀರೆ ಇದು, ಸಿಲ್ಕ್ ಸೀರೆ ಇದು. ಹಾಗೆ ರೆಡ್ ಸಿಲ್ಕ್ ಸೀರೆಯಲ್ಲಿ ಸೆರಗಲ್ಲಿ ಈ ತರ ಬಂದಿದೆ ನೋಡ್ಬೋದು, ಒಂದು ಸೆರಗು ಇದು, ಈ ತರ ಸೆರಗು ಪಲ್ಲು. ಹಾಗೆ ಇದು ರೆಡ್, ನಾನು ಉಟ್ಟಿದ್ದೀನಲ್ಲ ಅದೇ ರೆಡ್ ಸಿಲ್ಕ್, ನಾನು ಉಟ್ಟಿರೋದು ಕಾಟನ್ನು, ಇದು ಸಿಲ್ಕ್ ಬಾಟಿಕ್ ಸೀರೆ. ಸಿಲ್ಕ್ ಬಾಟಿಕಲ್ಲಿ ನೇವಿ ಬ್ಲೂ ತೋರಿಸ್ತೀನಿ, ಡಬಲ್ ಕಲರ್ ಇದು. ಓಕೆ, ಇಂಡಿಗೋ ಮತ್ತೆ ನೇವಿ ಬ್ಲೂ ನೋಡ್ಬೋದು. ಇಂಡಿಗೋ ಸಾರಿಗೆ ನೇವಿ ಬ್ಲೂ ಬಾರ್ಡರ್ ಬಂದಿರುತ್ತೆ, ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಸೆರಗು ಮತ್ತೆ ಬ್ಲೌಸ್ ನೇವಿ ಬ್ಲೂ, ಸೀರೆ ಇಂಡಿಗೋ ಬ್ಲೂ ಸ್ಯಾರಿ. ಇದರಲ್ಲಿ ಸೆರಗಲ್ಲಿ ಡಿಫ್ರೆನ್ಸ್ ಇಲ್ಲ, ನಾನು ಆವಾಗಲೇ ತೋರಿಸ್ದೆ ಆ ಥರ ಅಲ್ಲ. ಇದು batik, silk batik red colour ಸೀರೆ. ಈಗ ನಾನು ಉಟ್ಟಿರೋ ಸೀರೆ ಸೇಮ್ ಸೀರೆ ಸಿಲ್ಕ್ ಬಾಟಿಕಲ್ಲಿ ನೇವಿ ಬ್ಲೂ ಮತ್ತೆ ರಾಮ ಗ್ರೀನ್ ಕಾಂಬಿನೇಷನ್ ನೋಡ್ಬೋದು ನೀವು ಇಲ್ಲಿ. ಇದು ಸೆರಗು ನೋಡಿ, ಇದಕ್ಕೆ ರಾಮ ಗ್ರೀನ್ ಬ್ಲೌಸ್ ಹಾಕಿದ್ರೆ ಮಾತ್ರ ಹೈಲೈಟ್ ಆಗಿ ಕಾಣಿಸುತ್ತೆ ಸೀರೆ. ತುಂಬಾ ಒಳ್ಳೆ ಕ್ವಾಲಿಟಿ ಇದೆ ಸೀರೆ. ಹಾಗೆ ಸಿಲ್ಕ್ ಬಾಟಿಕ್ ಸೀರೆಯಲ್ಲಿ Rama green, beautiful Rama green silk batik ಸೀರೆ. ಅದರಲ್ಲಿ ಒಂದು ಗೋಲ್ಡ್ ಲೈನ್ಸ್ ಕೂಡ ಬಂದಿದೆ, ಸಖತ್ ರಿಚ್ ಆಗಿರುತ್ತೆ ಇದು. ಸೀರೆನ ತಂದು ನೀವು ತಗೊಂಡ ತಕ್ಷಣ ಓಪನ್ ಮಾಡ್ತೀರಲ್ಲ, ಓಪನ್ ಮಾಡುವಾಗ ಒಂದು ವಿಡಿಯೋ ಮಾಡಿ ಪೂರ್ತಿ ಸೀರೆನ ನೀವು ಚೆಕ್ ಮಾಡಿ, ಓಪನಿಂಗ್ ವಿಡಿಯೋ ಮಾಡಿ, ಅದ್ರಲ್ಲಿ ಡ್ಯಾಮೇಜ್ ಇದ್ದು ನೀವು ಕಳಿಸಿದ್ರೆ ಡೆಫಿನೆಟ್ಲಿ ನಾವು ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ. ಎಷ್ಟು ಯಾರೋ ಒಬ್ರು ಇವತ್ತು ಮೆಸೇಜ್ ಹಾಕಿದ್ದು, ಸೆಪ್ಟೆಂಬರ್ ತಿಂಗಳ ತೊಗೊಂಡಿದ್ದ ಸೀರೆ ಡ್ಯಾಮೇಜ್ ಇದೆ ಅಂತ ಇವತ್ತು ಮೆಸೇಜ್ ಹಾಕಿದ್ದಾರೆ. ನಾನೇನು ಮಾಡಲಿ, ಆಲ್ರೆಡಿ ಒಂದು 10 ಸೀರೆನ ಇಟ್ಕೊಂಡಿದ್ದೀನಿ. ನಾನೇ ಚೆಕ್ ಮಾಡುವಾಗ ಒಂದು ಡಾಟ್ ಎಕ್ಸ್ಟ್ರಾ ಇತ್ತು ಅಂದ್ರೂ ಕೂಡ ಹಾಗೆ ಇಟ್ಟಿದ್ದೀನಿ. ಅವ್ರಿಗೆ ವಾಪಸ್ ಕಳಿಸಿದ್ರು ಪಾಪ ಅವ್ರು ಏನು ಮಾಡ್ತಾರೆ ಅಂತ ಇಟ್ಟಿದ್ದೀನಿ. ಈ ಥರ ಆಗುತ್ತೆ. ದಯವಿಟ್ಟು ತೆಗೆದ ತಕ್ಷಣನೇ ಡ್ಯಾಮೇಜ್ ಇದ್ದರೆ ವಾಪಸ್ ಕಳಿಸಿ. Silk batik print saree, navy blue colour, purple colour ನೋಡಿ. ಆವಾಗಲೇ ಕಾಟನ್ ತೋರಿಸ್ದೆ ನಿಮಗೆ, ಈಗ ಸಿಲ್ಕ್ ಬಾಟಿಕ್ ಪರ್ಪಲ್ ಕಲರಲ್ಲಿ ಡಿಫ್ರೆನ್ಸ್ ಒಂದು ಗೋಲ್ಡ್ ಲೈನ್ಸ್ ಎಕ್ಸ್ಟ್ರಾ ಬಂದಿದೆ. ತುಂಬ ರಿಚ್ ಆಗಿದೆ ಸೀರೆಗಳು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಪರ್ಪಲ್ ಸಿಲ್ಕ್ ಬಾಟಿಕ್ ಸೀರೆ. ಇದು parrot green, parrot green silk batik ಸೀರೆ. ಇದರಲ್ಲೂ ಕೂಡ ಗೋಲ್ಡ್ ಲೈನ್ಸ್ ಇದೆ.
ಇದಕ್ಕೆ ರಿಯಲಿ ಹೇಳ್ತೀನಿ, ತುಂಬ ಗ್ರ್ಯಾಂಡ್ ಆಗಿರುವಂಥ ಪಿಂಕ್ ಕಲರ್ ಬ್ಲೌಸ್ ಹಾಕ್ರಿ, ಸೂಪರಾಗಿ ಕಾಣಿಸುತ್ತೆ. ಆವಾಗಲೇ ಕಾಟನ್ ತೋರಿಸಿದ್ನಲ್ಲ, ಅದರಲ್ಲೇ ಇದು ಸಿಲ್ಕ್ ಬಾಟಿಕ್, ನೇವಿ ಬ್ಲೂ ಮತ್ತು ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ ಅಂತ ಸೀರೆ. ಹಾಗೆ ತುಂಬ ಸೀರೆ ಈ ಸಲ ನಾವು ಸೇಲ್ ಮಾಡಿರೋದು ರಾಮ ಗ್ರೀನ್ ಮತ್ತು ಸಾರಿ ಪ್ಯಾರೆಟ್ ಗ್ರೀನ್ ಮತ್ತು ಪಿಂಕ್ ಕಲರ್ ಸೀರೆ. ಪ್ಯಾರೆಟ್ ಗ್ರೀನ್ ಸೀರೆಗೆ ಪಿಂಕ್ ಸೆರಗು, ಪಿಂಕ್ ಬ್ಲೌಸ್ ಬಂದಿದೆ. Beautiful combination. ನಾನು ಇದನ್ನೇ ಆವಾಗಲೇ ತೋರಿಸಿ ಹೇಳಿದ್ದು ಪಿಂಕ್ ಹಾಕಿ. ಲೈನ್ ಸಿಲ್ಕ್ ಸೀರೆಯಲ್ಲಿ ನೋಡಿ ಆಲಿವ್ ಗ್ರೀನ್, ಬ್ಯೂಟಿಫುಲ್ ಅಂದರೆ ಈ ಬಟ್ಟೆ ಮಾತ್ರ ಸಕ್ಕತ್ತಾಗಿದೆ. Beautiful olive green silk saree, line ಸಿಲ್ಕಲ್ಲಿ, line ಸಿಲ್ಕಲ್ಲೇ sky blue ಸೀರೆ. ಎಷ್ಟು ಚೆನ್ನಾಗಿದೆ ಕಲರ್ ಮಾತ್ರ, ಬ್ರೈಟ್ ಆಗಿದೆ ನೋಡಿ. ಇದ್ರಲ್ಲಿ ಬ್ಲೌಸ್ ಬರುತ್ತೆ, ಗ್ರ್ಯಾಂಡ್ ಆಗಿರುತ್ತೆ ಬ್ಲೌಸು. ಬ್ಲೌಸ್ ಇದ್ರಲ್ಲಿ ಬೇಡ ಅಂತಂದ್ರೆ ಚೆನ್ನಾಗಿ ತುಂಬ ವರ್ಕ್ ಇರುವಂಥ ಕಾಂಟ್ರಾಸ್ಟ್ ಬ್ಲೌಸಸ್ನ ಹಾಕ್ರಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಲೈನ್ ಸಿಲ್ಕಲ್ಲಿ ಗ್ರೇ ಕಲರ್ ಸೀರೆ, ಇದು ತುಂಬ ಜನ ತಗೊಂಡ್ರು. ಫಸ್ಟ್ ಟೈಮ್ ಬಂದಾಗಂತೂ ಆಫೀಸ್ ವೇರಿಗೆ ಸಿಕ್ಕಾಪಟ್ಟೆ ಟೀಚರ್ಸ್ ಮತ್ತು ಆಫೀಸ್ ವೇರಿಗೆ ತಗೊಂಡ್ರು. ಇದು ಲೈಟ್ ಗ್ರೇ ಕಲರು. ಹಾಗೆ ಲೈನ್ ಸಿಲ್ಕಲ್ಲಿ ಬ್ಲ್ಯಾಕ್ ಸೀರೆ ಹೆಂಗಿದೆ ಗೊತ್ತಾ ಕಲರ್, ಇದು ಸಕ್ಕದಾಗಿದೆ. ನಮ್ಮ ಫ್ಯಾಮಿಲಿಯಲ್ಲಿ ಇಬ್ರು ಮೂರು ಜನ ತಗೊಂಡ್ರು, ಇದು ಅಮ್ಮ ಕೂಡ ತಗೊಂಡ್ರು. ಬ್ಲ್ಯಾಕ್ ಕಲರ್ ಲೈನ್ ಸಿಲ್ಕ್ ಸೀರೆ. ಹಾಗೆ ಈ ಪಿಂಕ್ ಸೀರೆ ಇದಕ್ಕೆ ಅಲ್ಲ ಸಾರಿ, ಇದು ಕೂಡ ಸಿಲ್ಕ್ ಲೈನ್ ಬಾಟಿಕ್ ಸೀರೆ, ಒಂದ್ ರೀತಿ ಗೊರಟೆ ಹೂವಿನ ಕಲರ್ ಅಂದೆ ನಾನು ಅವತ್ತು. ಹಾಗೆ ಲೈನ್ ಸಿಲ್ಕಲ್ಲಿ ಅಗೇನ್ ಡಾರ್ಕ್ ಗ್ರೇ ಸೀರೆ, ಬ್ಯೂಟಿಫುಲ್ ಕಲರ್, ಇದು ಕೂಡ ಅಫಿಷಿಯಲ್ ವೇರ್, ಇದು ಸಕ್ಕದಾಗಿದೆ. ಇದಕ್ಕೆ ನೀವು ಬ್ಲ್ಯಾಕ್ ಕಲರ್ ಬ್ಲೌಸ್ನ ಹಾಕಿ. ಹಾಗೆ ಯೆಲ್ಲೋ ಕಲರ್ ಎಲ್ಲರ ಫೇವ್ರೇಟ್ ನೋಡಿ. ನಾನೀಗ ಉಟ್ಟಿರೋ ಸೀರೆ ನೋಡಿ, blouse yellow colour silk batik sorry batik ಅಲ್ಲ, ಇದು ಲೈನ್ ಸಿಲ್ಕಲ್ಲಿ ಯೆಲ್ಲೋ ಕಲರ್ ಸೀರೆ ಇದು. ಹಾಗೆ ಆಂಧ್ರದಿಂದ ಬಂದಂಥ ಕಾಟನ್ ಸೀರೆ, ಕಾಟನ್ ಸೀರೆಗೆ ಗೋಲ್ಡ್ ಕಲರ್ ಸೀರೆ, ಗೋಲ್ಡ್ ಕಲರ್ ಬಾರ್ಡರ್. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ, ಬನ್ನಿ ತೋರಿಸ್ತೀನಿ ನಿಮಗೆ. ಎಲ್ಲ ಕಲರ್ಸು ಬಿಚ್ಚಲ್ಲ, ಹಾಗೆ ತೋರಿಸ್ತೀನಿ. ಒಂದು ಸೀರೆ ಬೇಕಾದರೆ ಓಪನ್ ಮಾಡಿ ತೋರಿಸ್ತೀನಿ ನಾನು. ನೋಡಿ ಸೆರಗು ಎಷ್ಟು ಗ್ರ್ಯಾಂಡ್ ಆಗಿದೆ ಸೆರಗು ನೋಡಿ. ಸೊ ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ ಅಂತ ತೋರಿಸ್ತೀನಿ ನಾನು. ಹಾಗೆ ಸೇಮ್ ಸೀರೆ, ಸೇಮ್ ಕಾಟನ್ ಸೀರೆಯಲ್ಲಿ ಒಂದು ಗೋಲ್ಡ್ ಕಲರ್, ಒಂದು ಸ್ಕೈ ಬ್ಲೂ. ಕಲರ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಕಲರ್ಸ್ ಅಂತ ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Yellow colour with gold border ಎಷ್ಟು ರಿಚ್ ಆಗಿದೆ ನೋಡಿ ಬಾರ್ಡರ್, ಎಷ್ಟು ದೊಡ್ಡ ಬಾರ್ಡರ್ ಕೂಡ ಬಂದಿದೆ. ಹಾಗೆ ಈ ಸಿಲ್ಕ್ ಸೀರೆಯಲ್ಲಿ ಒಂದೇ ಒಂದು ಸೀರೆ ಉಳ್ಕೊಂಡಿದೆ. ಎಷ್ಟು ಸೇಲ್ ಆಯಿತು, ಎಲ್ಲೋ ಅಲ್ಲೇ ಎರಡೋ ಮೂರೋ ಪೀಸ್ ಇತ್ತು, ಎಲ್ಲ ಸೇಲ್ ಆಯಿತು. ಗ್ರ್ಯಾಂಡ್ ಆಗಿರುವಂಥ ಸೆರಗು, ರೆಡ್ ಕಲರ್ ಬ್ಲೌಸ್ ಬಂದಿದೆ. ಸೆರಗು ನೋಡಿ ಹೇಗಿದೆ, ಎಂಥ ರೇಷ್ಮೆ ಸೀರೆನೂ ಮೀರ್ಸುತ್ತೆ. ಇಷ್ಟು ಕಡಿಮೆ ಬೆಲೆಗೆ ಸಿಲ್ಕ್ ಸೀರೆ ಸಿಗುತ್ತೆ, ನಿಜವಾಗ್ಲೂ ಅಪರೂಪ, ತುಂಬ ಚೆನ್ನಾಗಿದೆ. ಇದು ಒಂದೇ ಲಾಸ್ಟ್ ಉಳಿದಿರೋದು. ಹಾಗೆ pure ಕಾಟನ್ ಸೀರೆಯಲ್ಲಿ ಒಳ್ಳೆ ಕಾಂಬಿನೇಷನ್ ಬಂದಿತ್ತು, ಸುಮಾರು ಸೀರೆ ಸೇಲ್ ಆಗಿದೆ. ಇದು ನೋಡಿ, ಇದು ಸೆರಗು, ಪೂರ್ತಿ ಸೀರೆ ಈ ತರ ಗ್ರೇ ಇರುತ್ತೆ.
ಸೆರಗು ಈ ಥರ, ಬ್ಲೌಸ್ ಕೂಡ ಇದೇ ಥರ ಬರುತ್ತೆ ನೋಡಿ. ಬೇಬಿ ಪಿಂಕಿಗೆ Rama green combination, baby pink saree, Rama green ಸೆರಗು. ಇನ್ನ ಒಂದು ರಾಮ ಗ್ರೀನ್ ಸೀರೆಗೆ ಪಿಂಕ್ ಕಲರ್ ಸೆರಗು ಬಂದಿದೆ. ಹಾಗೆ ಬ್ಲೌಸ್ ತೋರಿಸ್ತೀನಿ ನಿಮಗೆ. ಪ್ಲೇನ್ ಇರೋದು ಬ್ಲೌಸು, ಇದು ವರ್ಕ್ ಇರೋಂಥ ಪ್ರಿಂಟ್ ಬಂದಿರೋದು ಸೀರೆ, ಸೆರಗು, ಪೂರ್ತಿ ಸೀರೆ ಈ ಗ್ರೀನ್ ಕಲರ್. ಹಾಗೆ ಇಂಕ್ ಬ್ಲೂ, ಇಂಕ್ ಬ್ಲೂ ಸಾರಿಗೆ pink colour, sorry red colour combination ಬಂದಿದೆ ನೋಡಿ. ಎಷ್ಟು ಬ್ಯೂಟಿಫುಲ್ ಕಾಂಬಿನೇಷನ್. ಕಾಟನ್ ಇದು ಮಾತ್ರ ಸಕ್ಕದಾಗಿದೆ, ಬಟ್ಟೆ ಬಹಳ ಚೆನ್ನಾಗಿದೆ. ಹಾಗೆ ಬ್ಲ್ಯಾಕ್ ಸೀರೆ, ಡಾರ್ಕ್ ಗ್ರೇ, ಬ್ಲ್ಯಾಕ್ ಅಲ್ಲ ಡಾರ್ಕ್ ಗ್ರೇಗೆ ಆರೆಂಜ್ ಕಲರ್ ಸೆರಗು, ಆರೆಂಜ್ ಕಲರ್ ಬ್ಲೌಸು, ಸಖತ್ ಕಾಂಬಿನೇಷನ್ ಇದು. ಯಾಕಂದ್ರೆ ಈ ತರ ರೇರೆಸ್ಟ್ ಕಾಂಬಿನೇಷನ್ಸ್ ಈ ತರ ಕೊಡೋದು. ಹಾಗೆ pure ಕಾಟನ್ ಸೀರೆಗಳಲ್ಲಿ ಮತ್ತಷ್ಟು ತೋರಿಸಿದೆ ನಾನು ಲಾಸ್ಟ್ ಟೈಮು, ತೋರಿಸ್ತಾ ಇದ್ದೀನಿ. ಗ್ರೇ ನೋಡಿ, ಈ ಕಲರ್ ಸೀರೆಗೆ ಯೆಲ್ಲೋ ಕಲರ್ ಸೆರಗು, ಯೆಲ್ಲೋ ಕಲರ್ ಬ್ಲೌಸು, ಬಾರ್ಡರ್ಸ್ ಹೇಗಿದೆ ನೋಡಿ. ಅದರಲ್ಲಿ ಆಫ್ ವೈಟ್ ನೋಡಿ ಹೇಗಿದೆ ಸೀರೆ, ಗ್ರೀನ್ ಸೆರಗು, sorry green border, pink colour ಸೆರಗು, ಲೈಟ್ ಕಲರ್ ಗ್ರೇ ಕಲರ್ ಸೀರೆಗೆ ಮೆರೂನ್ ಕಲರ್ ಬಾರ್ಡರು, ಹಾಗೆ ಯೆಲ್ಲೋ ಕಲರ್ ಸೆರಗು. ಒಳ್ಳೆ ಕಾಂಬಿನೇಷನ್ ಅಂಡ್ ಬಟ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರ್ ಸೀರೆ, ಬ್ಲ್ಯಾಕ್ ಕಲರ್ ಬಾರ್ಡರ್, ಹಾಗೆ ಪಿಸ್ತಾ ಗ್ರೀನ್ ಸೀರೆ. ಹಾಗೆ ಕಲಂಕಾರಿಯಲ್ಲಿ ಒಂದೇ ಒಂದು ಸೀರೆ ಬಾಕಿ ಇದೆ, ಯಾರಿಗೆ ಸಿಗುತ್ತೋ ನನಗೆ ಗೊತ್ತಿಲ್ಲ. ಗ್ರೇ ಕಲರ್ ಸೀರೆಗೆ ಮೆಜೆಂಟಾ ಕಲರ್ ಸೆರಗು ಬಂದಿದೆ, ವಾರ್ಲಿ ಪೂರ್ತಿ ವಾರ್ಲಿ ಪ್ರಿಂಟ್ ಆಗಿದೆ. ಹಾಗೆ ಈ ಬನಾರಸಿ ಪ್ರಿಂಟ್ ಅಲ್ಲೂ ಕೂಡ ಸುಮಾರು ಸೀರೆ ಬಂದಿತ್ತು, ಎಲ್ಲ ಖಾಲಿಯಾಗಿದೆ. ಇದು ಮೆಜೆಂಟಾ ಕಲರ್ ಸೆರಗು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ, ರಿಚ್ saree ಇದು. ಹಾಗೆ ಹೇಳ್ದಂಗೆ ತುಂಬಾ ಕಾಸ್ಟ್ ಫ್ರೆಂಡ್ಲಿ ಕೂಡ ಇದು. ಇದು ಮೆಜೆಂಟಾ ಕಲರ್, ಇದರಲ್ಲಿ ಈ dark green gold border saree ಎಷ್ಟು ರಿಚ್ ಆಗಿದೆಲ್ಲ, ರೇಷ್ಮೆ ಸೀರೆ ತರ ಇದೆ ಇದು. ಮದ್ವೆಗಳಿಗೆ ಕೂಡ ಉಡ್ಬೋದು. ಈ ಸಿಲ್ಕ್ ಕಾಟನ್ saree ಇದು. ಇದರಲ್ಲಿ ಗ್ರೀನ್ ಕಲರ್ ಒಂದೇ ಉಳಿದಿರೋದು. ಹಾಗೆ ಕಾಟನ್ ಸೀರೆ ನೋಡ್ಬೋದು, ಎಷ್ಟು ಒಳ್ಳೆ ಎಂಬ್ರಾಯ್ಡ್ರಿ ಇರುವಂತ ಕಾಟನ್ ಸೀರೆ, ಪಿಂಕ್ ಅಂಡ್ ಗ್ರೀನ್ ಎಂಬ್ರಾಯ್ಡ್ರಿ ಸೀರೆ ಹೇಗಿದೆ. ಇದು ಸೆರಗು ಸೀರೆ ತೋರಿಸ್ತೀನಿ. ಇದು ಆಕ್ಚುಲಿ ನಾನು ತಗೊಳ್ಳೋಣ ಅಂತ ಇಟ್ಕೊಂಡು ಸಿಕ್ಕಾಪಟ್ಟೆ ಸೀರೆ ಆಗಿ ವಾಪಸ್ ಕೊಟ್ಟಿದ್ದ ಸೀರೆ ಇದು. ನೋಡ್ಬೋದು, ಸೆರಗಲ್ಲಿ ಬಾರ್ಡ್ರಲ್ಲಿ ಈ ತರ ಎಂಬ್ರಾಯ್ಡ್ರಿ ಬಂದಿದೆ. ಬ್ಲೌಸ್ಗೂ ಕೂಡ ಒಳ್ಳೆ ಎಂಬ್ರಾಯ್ಡ್ರಿ ಬಂದಿದೆ. Green and pink thread work ಆಗಿರುವಂತ, ಹ್ಯಾಂಡ್ ವರ್ಕ್ ಆಗಿರುವಂತ ಸೀರೆ. ಹಾಗೆ pure ಕೋಟಾ ಚೆಕ್ ಸೀರೆಯಲ್ಲಿ ವಾವ್, ಇಂಕ್ ಬ್ಲೂ saree, ಇದಕ್ಕೆ ಬ್ಲ್ಯಾಕ್ ಕಲರ್ ಟೆಂಪಲ್ ಬಾರ್ಡರ್ ನೋಡಿ. ಲಾಸ್ಟ್ ಟೈಮ್ ತೋರಿಸಿದೆ, ಇದು ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್ ಕಾಂಬಿನೇಷನ್ ಮಾತ್ರ ಸೂಪರ್. ಹಾಗೆ light grey saree, wow super ನೋಡಿ. ಇದಕ್ಕೆ ಬ್ಲ್ಯಾಕ್ ಟೆಂಪಲ್ ಬಂದಿದೆ, ಸಕ್ಕತ್ತಾಗಿದೆ ಸೀರೆ ಮಾತ್ರ ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು. ಹಾಗೆ ಇದರಲ್ಲಿ ಒಂದು ಸೀರೆ ಉಳಿದಿದೆ, ನೋಡ್ಬೋದು ಏನ್ ಬ್ಯೂಟಿಫುಲ್ ಗೊತ್ತಾ ಇದು. ಇದರಲ್ಲಿ ನಿಮ್ಗೆ ಬ್ಲೌಸ್ ಎಷ್ಟು ಚೆನ್ನಾಗಿದೆ ತೋರಿಸ್ತೀನಿ. ಬ್ಲೌಸ್ ನೋಡಿ ಎಷ್ಟು ರಿಚ್ ಆಗಿದೆ ಬ್ಲೌಸ್ ನೋಡಿ. ಹಾಗೆ ಸೆರಗು ಸೂಪರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ, ರೇಷ್ಮೆ ಸೀರೆ ತರನೇ ಇದು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂಡ್ ಬಜೆಟ್ ಫ್ರೆಂಡ್ಲಿ ಕೂಡ ತುಂಬಾ ಚೆನ್ನಾಗಿದೆ. ಈ ಬನಾರಸ್ ಸೀರೆಗಿಂತ ಚೆನ್ನಾಗಿದೆ. ಹಾಗೆ silk colour dress material last time ತೋರಿಸಿದೆ, ನಿಮಗೆ ಬಿಚ್ಚಿ ತೋರಿಸ್ತೀನಿ. ಇದು ಕುರ್ತಿದು ಮೆಟೀರಿಯಲ್ ಇದು ಟಾಪಿಗೆ.
ಪೂರ ನೋಡಿ, ಈ ಥರ ಬೇಕಾದರೂ ಸ್ಟಿಚ್ ಮಾಡಿಸಿ, ಅಡ್ಡ ಬೇಕಾದರೂ ಸ್ಟಿಚ್ ಮಾಡಿಸಿ, ಫುಲ್ ಲೆಂತ್ ಇದೆ ಇದು ಕುರ್ತಾ. ಲಾಂಗ್, ಎಷ್ಟು ದಪ್ಪ ಇದ್ರೂ ಕೂಡ ಆಗುತ್ತೆ. ಇಷ್ಟು ಅಗಲ ಇದೆ ಡ್ರೆಸ್ ಮೆಟೀರಿಯಲ್ ನೋಡಿ, ಇಷ್ಟು ಅಗಲ ಇದೆ. ಎಷ್ಟು 5XL ಇರೋರ್ಗೂ ಕೂಡ ಈ ಬಟ್ಟೆ ಆಗುತ್ತೆ. ಇದರಲ್ಲಿ ಪ್ಯಾಂಟ್ ಮತ್ತು ದುಪಟ್ಟ ತೋರಿಸ್ತೀನಿ. ಹಾಗೆ ಇದು ಕುರ್ತಿದು ಪ್ಯಾಂಟ್, ಇದು ಪೈಜಾಮ. ನೀವು ಯಾವ ರೀತಿ ಬೇಕಾದರೂ ಸ್ಟಿಚ್ ಮಾಡಿಸ್ಬೋದು. Straight cut pants, Patiala pants, ಯಾವ ರೀತಿ ನೋಡಿ. ಬಾರ್ಡರ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅದಕ್ಕೆ ಸಿಲ್ಕಲ್ಲಿ ಇದು. ಇದ್ರಲ್ಲಿ ಕಲರ್ಸ್ ಇದೆ, ತೋರಿಸ್ತೀನಿ. ಹಾಗೆ ಸಿಲ್ಕಲ್ಲಿ ದುಪಟ್ಟ ನಾನು ನಿಮಗೆ ಲಾಸ್ಟ್ ಟೈಮ್ ಫುಲ್ ಓಪನ್ ಮಾಡಿರಲಿಲ್ಲ, ಈಗ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಬ್ಯೂಟಿಫುಲ್ ದುಪಟ್ಟ ನೋಡಿ. ಸಿಲ್ಕ್ ಮೆಟೀರಿಯಲ್ ಇದೆ, ಒಂದು 4 ಕಲರ್ಸ್ ಇದೆ, ತೋರಿಸ್ತೀನಿ. Printed silk dress material red ಇದೆ, ಒಂದ್ ರೀತಿ ಪಿಕಾಕ್ ಗ್ರೀನ್ ಅಂತಾನೆ ಹೇಳ್ಬೋದು. ಇದು ಕೂಡ ಒಂದು ಡ್ರೆಸ್ ಮೆಟೀರಿಯಲ್ ಸೇಮ್, ಈಗ ನಾನೇನು ಪಿಂಕ್ ಓಪನ್ ಮಾಡಿದೆ ಅದೇ ತರ ಇರುತ್ತೆ ಎಲ್ಲ. ಹಾಗೆ ಡಾರ್ಕ್ ಗ್ರೇ ಕಲರ್ ಒಂದು ಡ್ರೆಸ್ ಮೆಟೀರಿಯಲ್, ಪ್ರಿಂಟ್ಸ್ ಕೆಲವೊಂದು ಚೇಂಜ್ ಬರುತ್ತೆ, ಅದನ್ನು ಕನ್ಫ್ಯೂಸ್ ಆಗಬೇಡಿ. ಹಾಗೆ ಈ ಸಲ pure ಕಾಟನ್ ದುಪಟ್ಟಗಳನ್ನ ಕಳಿಸಿದ್ರು. ಎಷ್ಟು ದೊಡ್ಡ ದುಪಟ್ಟ, pure ಕಾಟನ್ ದುಪಟ್ಟಗಳು ಎಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ಅರ್ಧ ಸೀರೆ ಬಂದೋಗುತ್ತೆ, 2.25 ಮೀಟರ್ 2.5 ಮೀಟರ್ ಅಂದ್ರೆ ಅರ್ಧ ಸೀರೆ ಬಂದೋಗುತ್ತೆ. ಎಷ್ಟು ದೊಡ್ಡದಿದೆ ನೋಡಿ ದುಪಟ್ಟ. ಹಾಗೆ ಕಂಫರ್ಟಬಲ್ ಆಗಿ ಸಾಫ್ಟ್ ಆಗಿ ಕೂಡ ಇದೆ. ನಾವು ಒನ್ ಸೈಡ್ ಬೇಕಾದ್ರೂ ಹಾಕ್ಬೋದು, ಅಥವಾ ಬೋತ್ the sides, ಎರಡು ಸೈಡ್ ಕೂಡ ಹಾಕ್ಬೋದು. ಇದರಲ್ಲಿ ಆಲಿವ್ ಗ್ರೀನ್, ಬೇಬಿ ಪಿಂಕ್ ಮತ್ತೆ ರೆಡ್ ಕಲರ್, ಇಷ್ಟು ಕಲರ್ ಅಲ್ಲಿ ಕಾಟನ್ ದುಪಟ್ಟಾಸ್ ಅವೈಲೇಬಲ್ ಇದೆ. ಹಾಗೆ ಟ್ರಾನ್ಸ್ಪರೆಂಟ್ saree ಇದು. ನಾನು ಇದರಲ್ಲಿ ಪಿಂಕ್ ಕೊಟ್ಟಿದ್ದೆ, ಪಿಂಕ್ ಅಂಡ್ ರೆಡ್ ಕಾಂಬಿನೇಷನ್. ಅಮ್ಮ ಕೂಡ ಒಂದು ತಗೊಂಡು ಹೋದ್ರು ನೇವಿ ಬ್ಲೂ, ಅದರಲ್ಲಿ ಗ್ರೇ ಕಲರ್ ಸೀರೆ ಇದು ನೋಡಿ. ಸೀರೆ ಪೂರ್ತಿ ಈ ರೀತಿ ಇದೆ ಇರುತ್ತೆ, ಕಂಪ್ಲೀಟ್ಲಿ ಟ್ರಾನ್ಸ್ಪರೆಂಟ್ ಸೀರೆ ನೋಡಿ ಹೇಗಿದೆ ಅಂತ, ಸಕ್ಕತ್ತಾಗಿರುತ್ತೆ ಇದು. ತುಂಬಾ ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ, ಪಾರ್ಟಿ ವೇರ್ saree ಇದು. ಹಾಗೆ ಇದಕ್ಕೆ ಸೆರಗು ಈ ತರ ಬರುತ್ತೆ ನೋಡಿ, ಗ್ರೇಯಲ್ಲಿ ಸೆರಗು. ಬ್ಲೌಸ್ ತೋರಿಸ್ತೀನಿ, ಇದು ಬ್ಲೌಸ್. ಬ್ಯೂಟಿಫುಲ್ ಸೀರೆ ಇದು, ಸಕ್ಕತ್ತಾಗಿರುತ್ತೆ ಈ ಸೀರೆ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಗ್ರೀನ್ ಇದೆ, ಹಾಗೆ ಬ್ರೌನ್ ಇದೆ. ಪ್ರಿಂಟೆಡ್ ಸಿಲ್ಕ್ ಸೀರೆ, ಪ್ರಿಂಟೆಡ್ ಸಿಲ್ಕ್ ಸೀರೆಯಲ್ಲಿ ಒಂದು 4 ಕಲರ್ಸ್ ಅವೈಲೇಬಲ್ ಇದೆ, ಒಂದು 3 ಕಲರ್ಸ್ ಅವೈಲೇಬಲ್ ಇದೆ, ತೋರಿಸ್ತೀನಿ ಯಾವ್ದಂತ ನೋಡ್ಬೋದು. ಬ್ಲ್ಯಾಕ್ ಕಲರ್ ಸಕ್ಕತ್ತಾಗಿದೆ, ಪ್ರಿಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇದಕ್ಕೆ ಬ್ಲೌಸ್ ನೋಡಿ, ಗ್ರ್ಯಾಂಡ್ ಆಗಿರೋ ಬ್ಲೌಸ್ ಬಂದಿರುತ್ತೆ ಇದು. ಇದು ಸೆರಗು. ಇದರಲ್ಲಿ ಒಂದು 3 ಕಲರ್ ಇದೆ, ಬ್ರೌನ್ ಮತ್ತೆ ಗ್ರೇ ಕಲರ್. ಇದರಲ್ಲಿ ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ಇಷ್ಟು ಅವೈಲೇಬಲ್ ಇದೆ. ಇದಿಷ್ಟು ಸೀರೆ ಸ್ಟಾಕ್ ಅಲ್ಲಿ ಅವೈಲೇಬಲ್ ಇರುವಂತದ್ದು. ನಿಮಗೆ ಯಾವ್ದು ಬೇಕು ಕರೆಕ್ಟಾಗಿ ಸ್ಕ್ರೀನ್ ಶಾಟ್ ಕಳಿಸಿ. ಹಾಗೆ complete address with phone number, pin code ಕಳ್ಸೋದನ್ನ ಮರಿಬೇಡಿ. ಹಾಗೆ ದಯವಿಟ್ಟು ಓಪನಿಂಗ್ ವಿಡಿಯೋ ಮಾಡಿ, ಡ್ಯಾಮೇಜ್ ಇದ್ದಲ್ಲಿ ಮಾತ್ರ ಎಕ್ಸ್ಚೇಂಜ್ ಇರುತ್ತೆ. ನಮಗೆ ಕಲರ್ ಇಷ್ಟ ಇಲ್ಲ, ಮೆಟೀರಿಯಲ್ ಇಷ್ಟ ಇಲ್ಲ ಅಂದರೆ ನಾವು saree ನ ವಾಪಸ್ ತಗೊಳಕ್ಕಾಗಲ್ಲ. ಯಾಕಂದ್ರೆ ನಾನು ಹೇಳ್ತಾ ಇದ್ದೀನಿ ಕಾಟನ್ ಸಿಲ್ಕು ಅಥವಾ ಕಾಟನ್ ಅಂತ ನಾನು ಮೆನ್ಷನ್ ಮಾಡ್ತಾ ಇರೋದ್ರಿಂದ ದಯವಿಟ್ಟು ಆ ಥರ ಮಾಡಬೇಡಿ. Thank you so much.